ದಾಸರಹಳ್ಳಿ ವಲಯದಲ್ಲಿ ರಸ್ತೆ ಅಗೆದವರ ಮೇಲೆ FIR ದಾಖಲಾಗಿದೆ. ಶೆಟ್ಟಿಹಳ್ಳಿ ಉಪವಿಭಾಗದ ವಾರ್ಡ್ ಆರ್ಕೆ ಲೇಔಟ್ನ 3ನೇ ಕ್ರಾಸ್ನಲ್ಲಿ ಈ ಘಟನೆ ನಡೆದಿದೆ. ಅನಧಿಕೃತವಾಗಿ ರಸ್ತೆ ಅಗೆದಿರುವವರ ಮೇಲೆ FIR ದಾಖಲಾಗಿದೆ. ಆರ್ಕೆ ಲೇಔಟ್ನ ಜ್ಯೋತಿ ಆರ್ ಎಂಬುವರ ಮೇಲೆ ಈಗ FIR ದಾಖಲಾಗಿದೆ. ಅನುಮತಿ ಇಲ್ಲದೆ ರಸ್ತೆ ಅಗೆದು ಸಾರ್ವಜನಿಕ ಸ್ವತ್ತನ್ನ ಇವರು ಹಾಳು ಮಾಡಿದ್ರು ಎನ್ನುವಂಥ ಆರೋಪ ಇವರ ಮೇಲಿದೆ. ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಸದ್ಯ ಈ ದೂರಿನ ಆಧಾರದಲ್ಲಿ FIR ದಾಖಲಾಗಿದೆ. ವಲಯ ಆಯುಕ್ತ ಸತೀಶ್ ವಾಟ್ಸ್ಆಪ್ ಗ್ರೂಪ್ ಮುಖಾಂತರ ಕಾನೂನು ಕ್ರಮ ಕೈಗೊಳ್ಳುವಂತೆ ಸಂದೇಶವನ್ನು ರವಾನೆ ಮಾಡಿದ್ರು. ದಾಸರಹಳ್ಳಿ ವಲಯದ ಮುಖ್ಯ ಅಭಿಯಂತರರಾದಂಥ ಬಸವರಾಜ್ ಕಬಾಡಿ ಅವರ ನೇತೃತ್ವದಲ್ಲಿ ಪಾಲಿಕೆ ಅಧಿಕಾರಿಗಳು ಸ್ಥಳವನ್ನು ಪರಿಶೀಲನೆ ಮಾಡಿದ್ದಾರೆ. ಆರ್ಕೆ ಲೇಔಟ್ನ 3ನೇ ಕ್ರಾಸ್ ರಸ್ತೆಯಲ್ಲಿ ಬರುವಂಥ ಸ್ವತ್ತಿನ ಸಂಖ್ಯೆ 37ರ ಮಾಲೀಕರಾಗಿರುವಂತಹ ಜ್ಯೋತಿಯವರು ಪಾಲಿಕೆಯಿಂದ ಯಾವುದೇ ಅನುಮತಿಯನ್ನು ಪಡೆದಿಲ್ಲ. ನಿಯಮ ಬಾಹಿರವಾಗಿ ರಸ್ತೆಯನ್ನು ಅಗೆದು ಸಾರ್ವಜನಿಕ ಸ್ವತ್ತನ್ನ ಅಂತ ಹೇಳಿದ್ರೆ ಸಾರ್ವಜನಿಕರ ಜಾಗವನ್ನು ಹಾಳು ಮಾಡಿದ್ರು. ಆದ್ದರಿಂದ ಅನಧಿಕೃತವಾಗಿ ರಸ್ತೆ ಅಗೆದವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಆಗಿದೆ. ಹಾಗೆಯೇ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಶೆಟ್ಟಿಹಳ್ಳಿ ಉಪವಿಭಾಗದಿಂದ FIR ದಾಖಲಾಗಿರುವಂಥದ್ದು. ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ FIR ಈಗ ದಾಖಲಾಗಿದೆ. ಸದ್ಯ ಪ್ರಕರಣದ ತನಿಖೆಯನ್ನು ಪೊಲೀಸರು ನಡೆಸ್ತಾ ಇದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ ದಾಸರಹಳ್ಳಿ ವಲಯದಲ್ಲಿ ರಸ್ತೆ ಅಗೆದವರ ಮೇಲೆ FIR ದಾಖಲಾಗಿದೆ. ಗಮನಿಸಬೇಕು ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಇದು ಸಾರ್ವಜನಿಕರು ಓಡಾಡುವಂಥ ಜಾಗ, ಸಾರ್ವಜನಿಕರ ಸ್ವತ್ತು. ಇದನ್ನ ಹಾಳು ಮಾಡಿದಂಥ ಕಾರಣಕ್ಕಾಗಿ, ಈ ರೀತಿಯಾಗಿ ಜನ ಓಡಾಡುವಂಥ ರಸ್ತೆ ಹಾಳು ಮಾಡಿದ ಕಾರಣಕ್ಕಾಗಿ ಈಗ ಕ್ರಮ ಕೈಗೊಂಡಿರುವಂಥದ್ದು. ಶೆಟ್ಟಿಹಳ್ಳಿ ಉಪವಿಭಾಗ ವಾರ್ಡ್ RK ಲೇಔಟ್ನ 3ನೇ ಕ್ರಾಸ್ನಲ್ಲಿ ನಡೆದಿರುವಂಥ ಘಟನೆ. ಅನಧಿಕೃತವಾಗಿ, ನಿಯಮ ಬಾಹಿರವಾಗಿ, ಯಾವುದೇ ಅನುಮತಿಯನ್ನ ಪಡೆಯದೆ ಇವರು ರಸ್ತೆಯನ್ನ ಅಗೆದಿದ್ರು. ಇವರ ಮೇಲೆ FIR ದಾಖಲಾಗಿದೆ. ಅನುಮತಿ ಇಲ್ಲದೆ ರಸ್ತೆಯನ್ನ ಅಗೆದು ಸಾರ್ವಜನಿಕರಿಗೆ ತೊಂದರೆಯನ್ನ ನೀಡಿದಂಥ ಕಾರಣಕ್ಕಾಗಿ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ನಿಯಮ ಬಾಹಿರವಾಗಿ ರಸ್ತೆಯನ್ನ ಅಗೆದು ಸಾರ್ವಜನಿಕರ ಜಾಗ, ಸಾರ್ವಜನಿಕರು ದಿನನಿತ್ಯ ಓಡಾಡುವಂಥ ಜಾಗ ಇದು, ಇದನ್ನ ಹಾಳುಗೆಡವಿದ ಕಾರಣಕ್ಕಾಗಿ ಸದ್ಯ FIR ದಾಖಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಶೆಟ್ಟಿಹಳ್ಳಿ ಉಪವಿಭಾಗದಿಂದ FIR ದಾಖಲು ಮಾಡಲಾಗಿದೆ. ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ FIR ದಾಖಲು ಮಾಡಿರುವಂಥದ್ದು. ಸದ್ಯ ದಾಸರಹಳ್ಳಿ ವಲಯದ ಮುಖ್ಯ ಅಭಿಯಂತರರಾದಂಥ ಬಸವರಾಜ್ ಕಬಾಡಿಯವರ ನೇತೃತ್ವದಲ್ಲಿ ಪಾಲಿಕೆ ಅಧಿಕಾರಿಗಳು ಸ್ಥಳ ಪರಿಶೀಲನೆಯನ್ನು ನಡೆಸಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಗಮನಿಸ್ತಾ ಇದ್ವಿ ನಾವು ಕೂಡ, ಸಾರ್ವಜನಿಕರು ದಿನನಿತ್ಯ ಓಡಾಡುವಂತ ರಸ್ತೆ, ಯಾವುದೇ ಅನುಮತಿ ಇಲ್ಲ, ಯಾವುದೇ ಪರ್ಮಿಷನ್ ಇಲ್ಲ, ಈ ರೀತಿಯಾಗಿ ರಸ್ತೆ ಅಗಿತಾರೆ ಅಂತ ಹೇಳಿದ್ರೆ ಇವರಿಗೆ ಎಷ್ಟು ಧೈರ್ಯ? ಸದ್ಯ ಇವ್ರ ಮೇಲೆ ಆಗಿರುವಂತ ಕ್ರಮ ಏನು ಪ್ರಸನ್ನ?
ಸಂಪತ್ತು ನೋಡಿ, ಬೆಂಗಳೂರಿನಲ್ಲಿ ಈ ರೋಡ್ ಹಾಕ್ಲಿಕ್ಕೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡ್ತಾರೆ. ಆದ್ರೆ ಅದೇ ರೋಡ್ ನ ಅಗಿಬೇಕಾದ್ರೆ ಒಂದು ಪರ್ಮಿಷನ್ ನ ತೆಗೆದುಕೋಬೇಕಾಗ್ತದೆ. ಮತ್ತೆ ಒಂದು ರೋಡ್ ನಿರ್ಮಾಣ ಆದ ನಂತರ ಕನಿಷ್ಠ 5 ವರ್ಷಗಳ ತನಕ ಡಿಗ್ ಮಾಡಬಾರ್ದು ಅಂತ ಕೆಲವೊಂದು ರೂಲ್ಸ್ ಗಳನ್ನು ಕೂಡ ಇದೆ. ಆದ್ರೆ ಈ ಒಂದು ಘಟನೆಯಲ್ಲಿ ಏನಾಗಿದೆ, ದಾಸರಹಳ್ಳಿ ವಲಯದಲ್ಲಿ ಆಗಿರುವಂತ ಘಟನೆ, ಇವರು ಮನಸೋ ಇಚ್ಛೆ ಹೊಸ ರೋಡ್ ಹಾಕಿರುವಂತದ್ದು, ಆ ರೋಡ್ ನ ಬಗ್ದು ಬಿಟ್ಟಿದ್ದಾರೆ. ಜ್ಯೋತಿ ಎನ್ನುವಂತ ಒಂದು ಮಹಿಳೆ ಆ ಒಂದು ತಮ್ಮ ಒಂದು ಮನೆಯ ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಂತೆ ಏನ್ ಮಾಡಿದ್ದಾರೆ, ಆ ರೋಡ್ ನ ಬಗ್ದು ಬಿಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈ 31ನೇ ಮಾರ್ಚ್ 31ಕ್ಕೆ ಇನ್ಸ್ಪೆಕ್ಷನ್ ಮಾಡ್ತಾರೆ. ಚೀಫ್ ಇಂಜಿನಿಯರ್ ದಾಸರಹಳ್ಳಿ ವಲಯದ ಬಸವರಾಜ್ ಕಬಾಡೆ ಅವರು ಇದ್ರ ಬಗ್ಗೆ ಸಂಪೂರ್ಣವಾದ ಒಂದು, ಯಾಕಂದ್ರೆ ಅದು ಸಾರ್ವಜನಿಕ ವಲಯದಲ್ಲಿ ಟೀಕೆ ಒಳಗಾಗಿರ್ತದೆ ಹೊಸ ರೋಡ್ ತೆಗೆದಿರೋದ್ರ ಬಗ್ಗೆ. ಆ ಪೋಸ್ಟ್ಗಳನ್ನ ನೋಡೋ ಸಂದರ್ಭದಲ್ಲಿ ಅಧಿಕಾರಿಗಳು ಬಸವರಾಜ್ ಕಬಾಡೆ ಅವರ ನೇತೃತ್ವದಲ್ಲಿ ಒಂದು ಕ್ರಮ ತೆಗೆದುಕೊಳ್ತಾರೆ. ಕೂಡಲೇ ಆ ಒಂದು ಮಹಿಳೆ ಮೇಲೆ FIR ಹಾಕಿ ಸಂಪೂರ್ಣವಾದಂತಹ ಒಂದು ತನಿಖೆಯನ್ನು ಕೂಡ ಮಾಡ್ಲಿಕ್ಕೆ ಹೇಳ್ತಾರೆ. ಯಾಕಂದ್ರೆ ರೋಡ್ ನಿರ್ಮಾಣ ಮಾಡ್ಲಿಕ್ಕೆ ಸಾಕಷ್ಟು ಖರ್ಚಾಗತ್ತೆ. ಈ ರೀತಿ ಮನ್ಸೋ ಇಚ್ಛೆ ಅಗದ್ ಬಿಟ್ರೆ ಜನಸಾಮಾನ್ಯರಿಗೆ ಕಷ್ಟ, ಜೊತೆಗೆ ತೆರಿಗೆ ದುಡ್ಡು ಕೂಡ ವ್ಯರ್ಥ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಈ ತರದ ಒಂದು ಪ್ರಕರಣಗಳು ಮತ್ತೆ ನಡಿಬಾರ್ದು ಅನ್ನೋ ಉದ್ದೇಶಕ್ಕೆ ಬಹಳ ಸ್ಟ್ರಿಕ್ಟ್ ಆದ ಆಕ್ಷನ್ ನ ತೆಗೆದುಕೊಳ್ಳಿಕ್ಕೆ ಈಗ ಮುಂದಾಗಿರುವಂತದ್ದು, FIR ನ ದಾಖಲು ಮಾಡಿರುವಂತದ್ದು. ಮತ್ತೆ ಜೊತೆನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ರೋಡ್ ನ ಈ ರೀತಿ ಮಾಡೋ ಸಂದರ್ಭದಲ್ಲಿ ಏನಾದ್ರು ಪರ್ಮಿಷನ್ ತಗೊಂಡಿದಾರಾ ಅಂತ ಚೆಕ್ ಮಾಡೋ ಸಂದರ್ಭದಲ್ಲೂ ಕೂಡ ಇವ್ರು ಪರ್ಮಿಷನ್ ತಗೊಂಡಿಲ್ಲ ಅನ್ನುವಂತ ವಿಚಾರ ಗೊತ್ತಾಗಿರುವಂತದ್ದು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ FIR ಕೂಡ ದಾಖಲು ಮಾಡಿದ್ದಾರೆ. ಈಗ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಶೆಟ್ಟಿಹಳ್ಳಿ ಉಪವಿಭಾಗ ಏನಿದ್ದಾರೆ ಅವರು FIR ಅನ್ನ ದಾಖಲಿಸಿರುವಂತದ್ದು. ಅಂದ್ರೆ ಅನಧಿಕೃತವಾಗಿ ರಸ್ತೆಯನ್ನ ಅಗದಿರೋ ರೀತಿ ಇರೋದ್ರಿಂದ ಇವ್ರ ಮೇಲೆ ಸಾರ್ವಜನಿಕ ಸ್ವತ್ತನ್ನ ಹಾಳು ಮಾಡಿದ್ದಾರೆ ಅನ್ನುವಂಥ ವಿಚಾರವಾಗಿ ಇವರ ವಿರುದ್ಧ ಇದು RK layout 3ನೇ ಕ್ರಾಸ್ ರಸ್ತೆಯಲ್ಲಿ ಬರುವಂತ ಸ್ವತ್ತಿನ ಸಂಖ್ಯೆ 37, ಅಂದ್ರೆ ಜ್ಯೋತಿ ಅನ್ನುವರಂತ ಒಂದು ಸ್ವತ್ತು ಬರುತ್ತೆ. ಅಂದ್ರೆ ಅವರ ಒಂದು ಸೈಟ್ ನ ಮುಂಭಾಗದಲ್ಲಿರುವಂತಹ ಒಂದು ಜಾಗ, ರಸ್ತೆ, ಆ ಜಾಗವನ್ನ ಅಗದು ಬಿಟ್ಟಿರುವಂತದ್ದು. ದೃಶ್ಯಗಳನ್ನ ಫೋಟೋಗಳನ್ನ ಸ್ಪಷ್ಟವಾಗಿ ನೋಡ್ಬೋದು, ಯಾವ ರೀತಿ ರೋಡ್ ನ ಬಹಳ ಅಂದ್ರೆ ಸಂಪೂರ್ಣ ಹಾಳು ಮಾಡ್ಬಿಟ್ಟು ರೋಡ್ ನ ಅಗದ್ಬಿಟ್ಟು. ಸೊ ಇದರ ಒಂದು ನಷ್ಟ ಏನಿದೆ ಅವರೇ ಭರಿಸಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಈಗ ಪೊಲೀಸ್ FIR ಆಗಿರೋದ್ರಿಂದ ತನಿಖೆ ಕೂಡ ನಡೀತಾ ಇದೆ. ಸಂಪತ್,
thank you Prasanna Devanur ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.